ಜಿಲ್ಲೆಯಿಂದ ನಾವು ಕಳಿಸಿಲ್ಲ, ರಾಜ್ಯದಿಂದ ಕಳಿಸಿಲ್ಲ, ವಾಮ ಮಾರ್ಗದಲ್ಲಿ ಯಾವುದೋ ಒಂದು ವ್ಯವಸ್ಥೆಯಲ್ಲಿ ಟಿಕೆಟ್ ಅನ್ನು ತಗೊಂಡು ಬಂದರು. ಆ ಸಮಯದಲ್ಲಿ ನಾವು ಎಲ್ಲರಿಗೂ ಆಸೆ, ಎಂ ಎಲ್ ಎ ಆಗ್ಬೇಕನ್ನೋದು ಆಸೆ ಎಲ್ಲರಿಗೂ ಇತ್ತು. ಆದರೆ ಸುಕುಮಾರ್ ಶೆಟ್ಟಿ ಹಿರಿಯರು ಕೆಲಸ ಮಾಡಿದ್ದಾರೆ, ಅವರಿಗೆ ಟಿಕೆಟ್ ಸಿಕ್ಕಿ ಒಳ್ಳೇದು ಅನ್ನುವಂಥದ್ದು ಜನಾಭಿಪ್ರಾಯ. ಆದರೆ ಆ ಸಮಯದಲ್ಲಿ ಹೊಸಬರೊಬ್ಬರು ಟಿಕೆಟ್ ತಗೊಬಂದವಾಗ ಬೈಂದೂರು ಕ್ಷೇತ್ರದಲ್ಲಿ ಯಾರೂ ಕೆಲಸ ಮಾಡಲಿಕ್ಕೆ ರೆಡಿ ಇಲ್ಲ, ಯಾರೂ ತಯಾರಿಲ್ಲ. ಆದರೂ ಸಹ ಪಕ್ಷ ಏನು ನಮಗೆ ಜವಾಬ್ದಾರಿಯನ್ನು ಕೊಟ್ಟಿದೆ ಮಂಡಲಾಧ್ಯಕ್ಷನಾಗಿ, ಆ ಮಂಡಲಾಧ್ಯಕ್ಷರ ಕುರ್ಚಿಗೆ ನಾನು ಅಪಚಾರವನ್ನು ಮಾಡಬಾರ್ದು, ನಾನು ತೊಂದರೆಯನ್ನು ಮಾಡಬಾರ್ದು, ಕಾರ್ಯಕರ್ತರಿಗೆ ಮೋಸ ಮಾಡಬಾರ್ದು ಅನ್ನುವಂಥ ದೃಷ್ಟಿಯಿಂದ ಆ ಚುನಾವಣೆಯಲ್ಲಿ ಹೆಗಲಿಗೆ ಹೆಗಲನ್ನು ಕೊಟ್ಟು ಈ ಶಾಸಕರನ್ನು ಗೆಲ್ಲಿಸುವಂತ ಕೆಲಸವನ್ನ ನಾವೆಲ್ಲ ಒಟ್ಟಾಗಿ ಕಾರ್ಯಕರ್ತರು ನಾವು ಮಾಡಿದೆ ಮಾಡಿದ್ದೇವೆ. ನಲವತ್ತೆರಡು ವರ್ಷಕ್ಕೆ ನಾನು ಬಿಜೆಪಿ ಸೇರಿದೆ. ಐವತ್ತೈದು ವರ್ಷ ಆಯ್ತು ನನಗೀಗ. ಈ ಯೌವನವನ್ನೇ ಭಾರತೀಯ ಜನತಾ ಪಕ್ಷಕ್ಕೆ ಜಾರ ಎರೆದೆ. ಹದಿಮೂರು ವರ್ಷ ಹಗಲಿರುಳು ಒಂದು ಕಾರ್ಯಕರ್ತರಿಗೆ ನೋವಾಗದ ರೀತಿಯಲ್ಲಿ, ನನ್ನ ಕಾರ್ಯಕರ್ತರಿಗೆ ತೊಂದರೆ ಆಗಬಾರ್ದು ಅಂತ ಸಿಕ್ಕಾಪಟ್ಟೆ ಕೆಲಸ ಹೇಳೋ ಎಲ್ಲರಿಗೂ ಗೊತ್ತಿದೆ. ದೀಪಕ್ ಕುಮಾರ್ ಶೆಟ್ಟಿ ಮಂಡಲಾಧ್ಯಕ್ಷನಾಗಿ ಪಕ್ಷಕ್ಕೆ ಬಂದ ಮೇಲೆ ಕೆಲಸ ಮಾಡಲಿಲ್ಲ ನಾನು ರಾಜಕೀಯ ನಿವೃತ್ತಿಯನ್ನು ಘೋಷಣೆ ಮಾಡ್ತೇನೆ. ಆದರೆ ಇವತ್ತು ನನ್ನ ಪರಿಸ್ಥಿತಿ ಏನು ಕೇಂದ್ರೆ, ಭಾರತೀಯ ಜನತಾ ಪಕ್ಷದಿಂದ ದೀಪಕ್ ಕುಮಾರ್ ಶೆಟ್ಟಿ ಉಚ್ಚಾಟನೆ. ಇದನ್ನ ನಾನು ಹೇಳ್ತಕ್ಕಂಥದ್ದು ನೋವು ನನಗೆ. ಯಾಕೆ ಕಂಡಿದ್ದು ನನ್ನ ನನಗೆ ಕಣ್ಣೀರು ಬರುವಂಥ ಅವಶ್ಯಕತೆ ನನಗಿಲ್ಲ. ಆದರೆ ಇದು ಒಂದು ಪೊಲಿಟಿಕಲ್ ಮರ್ಡರ್. ನನ್ನನ್ನು ಕೊಲೆ ಮಾಡೋದು ಕೊಲೆ ಮಾಡಿದಾಗಾಯ್ತು ಇದೊಂದು ದೇವರಾಣೆ. ನಾನು ಈ ಪಕ್ಷದಿಂದ ಉಚ್ಚಾಟನೆ ಆಗ್ತಕ್ಕಂಥ ತಪ್ಪು ಕೆಲಸವನ್ನ ನಾನು ಏನು ಮಾಡಿದೆ ಅನ್ನೋ ಬಗ್ಗೆ ನನ್ನ ಕಾರ್ಯಕರ್ತರಿಗೆ ಹೇಳ್ರೆ ನಾನು ರಾಜಕೀಯದ ದೂರ ಸರಿತೇನೆ. ನಾನೇನು ತಪ್ಪು ಮಾಡಿದೆ? ನಾನು ಮಂಡಲ ಅಧ್ಯಕ್ಷನಾಗಿದ್ದವಾಗ ಉಡುಪಿ ಜಿಲ್ಲೆಯಲ್ಲಿ ಐದು ವಿಧಾನಸಭಾ ಕ್ಷೇತ್ರಗಳಲ್ಲಿ ಜಿಲ್ಲೆ ಕೊಟ್ಟಿರ್ತಕ್ಕಂಥ, ರಾಜ್ಯ ಕೊಟ್ಟಿರ್ತಕ್ಕಂಥ ಮನ್ ಕಿ ಬಾತ್ ಕಾರ್ಯಕ್ರಮಗಳನ್ನು ಈ ಜಿಲ್ಲೆಯಲ್ಲೇ ಪ್ರಥಮ, ಎಲ್ಲ ಕೆಲಸಗಳನ್ನು ಬೈಂದೂರು ಪ್ರಥಮ. ಹತ್ತೊಂಬತ್ತು ಬಾರಿ ನನ್ನನ್ನು ಬೈಂದೂರು ಉಡುಪಿ ಜಿಲ್ಲೆಯಲ್ಲಿ ನಂಬರ್ ಒನ್ ಆದಕ್ಕೆ, ಬೈಂದೂರು ಮಂಡಲ ನಂಬರ್ ಒನ್ ಆದಕ್ಕೆ ಹತ್ತೊಂಬತ್ತು ಬಾರಿ ನನ್ನನ್ನು ಸನ್ಮಾನ ಮಾಡಿದರು. ಹತ್ತೊಂಬತ್ತು ಬಾರಿ.
ಹತ್ತೊಂಬತ್ತು ಬಾರಿ ನನ್ನನ್ನು ಸನ್ಮಾನ ಮಾಡಿದರು. ಅನೇಕರು ಹೇಳಿದರು, ಮಂಡಲ ಅಧ್ಯಕ್ಷ ಹೀಗಿರಬೇಕು ಅನ್ನುವಂಥ ಭಾಷಣವನ್ನ ಉಡುಪಿ ಜಿಲ್ಲಾ ಕಚೇರಿಯಲ್ಲಿ ಹೇಳಿದರು. ಬೈಂದೂರನ್ನು ಕಂಡು ಕಲಿಯಿರಿ, ಬೈಂದೂರನ್ನ ಕೇ ಕೇಳಿರಿ ಅನ್ನುವಂಥ ಮಾತನ್ನು ಹೇಳಿದರು. ಇದು ಹಿಂದೆ ಯಾರಿದ್ದಾರೆ ಅನ್ನೋ ಬಗ್ಗೆ ನಂಗೆ ಗೊತ್ತಿದೆ. ಅವಳಿಗೆ ಒತ್ತಡ ಹಾಕಿಸಿ ಅವಳು ಪಾಪ ಆ ಸೈನ್ ಹಾಕಿದ್ರು, ಪಾಪ ಕಣ್ಣೀರು ಹಾಕಿದ್ರು ಪಾಪ. ದೀಪಕ್ ಶೆಟ್ಟರನ್ನು ನಾವು ಉಚ್ಚಾಟನೆ ಮಾಡುದಾ, ಮನೆ ಯಜಮಾನನ ಉಚ್ಚಾಟನೆ ಮಾಡುದಾ, ಪಕ್ಷಕ್ಕಾಗಿ ದುಡ್ದಿರ್ತಕ್ಕಂಥ ಕೆಲಸ ಮಾಡಿರ್ತಕ್ಕಂಥ ವ್ಯಕ್ತಿಯನ್ನು ಉಚ್ಚಾಟನೆ ಮಾಡುದಾ? ಆದರೆ ಒಬ್ಬ ಪ್ರಾಮಾಣಿಕತೆಗೆ ಒಂದು ಏಟನ್ನು ಹೇಳಿದರೆ ಪಕ್ಷದಿಂದ ದೂಡ್ರದನ್ನ ಪಾಪ ದೂಡಾಕುವಂಥದ್ದನ್ನು. ಆದರೆ ಮೊನ್ನಿನ ಚುನಾವಣೆಯ ನಂತರ ಆದಂಥ ಬೆಳವಣಿಗೆಗಳು ಬೇರೆ. ಒಬ್ಬ ಬಡವರ ಮನೆ ಹುಡುಗ ಕಷ್ಟದಲ್ಲಿದ್ದ, ನಾವು ತಪ್ಪು ಮಾಡಬಾರ್ದು, ನಾವು ಅನ್ಯಾಯ ಮಾಡಬಾರ್ದು, ಪಕ್ಷಕ್ಕೆ ದ್ರೋಹ ಬಗೆಬಾರ್ದು ಎನ್ನುವ ದೃಷ್ಟಿಯಿಂದ ಆ ಚುನಾವಣೆಯಲ್ಲಿ ನಾನು ಮಾತ್ರ ಅಲ್ಲ, ಎಲ್ಲರೂ ಒಟ್ಟಾಗಿ ಆ ಮನುಷ್ಯನನ್ನು ಗೆಲ್ಲಿಸಲಿಕ್ಕೆ ಹಗಲಿರುಳು ಹೋರಾಟ. ಆ ಮನುಷ್ಯನಿಗೆ ಯಾ ಇಡೀ ವಿಧಾನಸಭಾ ಕ್ಷೇತ್ರದಲ್ಲಿ ಎಲ್ಲ ಮನೆ ಇತ್ತಳಿ ಗೊತ್ತಿಲ್ಲ, ಎಲ್ಲ ವಾರ್ಡ್ ಇತ್ತಳಿ ಗೊತ್ತಿಲ್ಲ, ಎಲ್ಲ ಪಂಚಾಯತಿ ತಳಿ ಗೊತ್ತಿಲ್ಲ, ಈ ಪಕ್ಷಕ್ಕೆ ದುಡಿದವ್ರ ಹೆಸರು ಗೊತ್ತಿಲ್ಲ, ಯಾರೋ ವ್ಯಕ್ತಿ ಯಾರೋ ಗೊತ್ತಿಲ್ಲ ಅಂತ ವ್ಯಕ್ತಿಯನ್ನ ಹಿಡ್ಕೊಂಡು ಸ್ಲೋಗನ್ ಗೆಲ್ಲಬೇಕು ಗೆಲ್ಲಬೇಕು, ಬಡವರು ಮನೆ ಹುಡುಗ ಗೆಲ್ಲಬೇಕು ನಮ್ಮ ಸ್ಲೋಗನ್. ಇವತ್ತ ಬಡವ್ರ ಮನೆ ಹುಡುಗ ಶ್ರೀಮಂತರ ಮನೆ ಪಾಲ ಹೋಗ್ಬಿಟ್ಟ, ಶ್ರೀಮಂತರ ಮನೆ ಪಾಲ ಬಿಟ್ಟ. ಹತ್ತು ಜನ ಶ್ರೀಮಂತ ಹೆಸರು ಬಿಟ್ರೆ ಬಡವ್ರ ಹೆಸರು ಒಬ್ಬರದ್ದು ಗೊತ್ತಿಲ್ಲ ಇವತ್ತು. ಪಕ್ಷ ವಿರೋಧಿ ಚಟುವಟಿಕೆ ಅಂತ ನನಗೆ ಪ ಶಿಸ್ತು ಕ್ರಮ ತಗೊಂಡ್ರು. ನನಗೂ ಶಾಸಕರಿಗೆ ಡಿಫರೆನ್ಸ್ ಬರಲಿಕ್ಕೆ ಇದೇ ಕಾರಣಗಳು ನಿಮ್ಮ ಮುಂದೆ ಹೇಳಬೇಕಾದಂಥ ಅವಶ್ಯಕತೆ ಇದೆ. ಇವತ್ತು ಭಾರತೀಯ ಜನತಾ ಪಕ್ಷ ಅಂತಕ್ಕಂಥದ್ದು ಒಂದು ತತ್ವ ಮತ್ತು ಸಿದ್ಧಾಂತದಲ್ಲಿ ನಂಬಿಕೆ ಇಟ್ಟಿರ್ತಕ್ಕಂಥ ಒಂದು ಪಾರ್ಟಿ. ಈ ಸಮಯದಲ್ಲಿ ಈ ಮನುಷ್ಯ ಶಾಸಕನಾಗಿ ಆಯ್ಕೆಯಾದ ಕೂಡಲೇ ಎರಡೇ ತಿಂಗಳಲ್ಲಿ ಮಾಡಿದ್ದೇನೆ ಕೇಂದ್ರೆ, ಬೈಂದೂರು ಕ್ಷೇತ್ರದಲ್ಲಿ ಇನ್ನೂರ ನಲವತ್ತಾರು ಬೂತ್ ಇದೆ, ನಮ್ಮದೇ ಪಕ್ಷದ ಬೂತ್ ಸಮಿತಿ ಇದೆ. ಈ ಜನ ಎರಡೇ ತಿಂಗಳಲ್ಲಿ ಆ ಬೂತ್ ಸಮಿತಿಯನ್ನ ತೆಗೆದು ನನಗೆ ಬೂತ್ ಅಭಿವೃದ್ಧಿ ಸಮಿತಿ ಅಂತೇಳಿ ಬೇರೆ ಮಾಡಬೇಕು ಅಂತ ಹೇಳಿದ್ರು. ನಾನು ಹೇಳಿದೆ, ಈ ಬೂತ್ ಸಮಿತಿ ಇದೆ ಮತ್ತು ಬೂತ್ ಅಭಿವೃದ್ಧಿ ಸಮಿತಿ ಯಾಕೆ ಅಂತ. ಚರ್ಚೆ ಇಲ್ಲ, ನೀವು ಅದನ್ನ ಇಟ್ಕೊಳ್ಳಿ, ನನಗೆ ಬೇರೆ ಬೇಕು ಅಂತ. ನಾನು ಜಿಲ್ಲಾಧ್ಯಕ್ಷರು ಬೇರೆ ಬೇರೆ ಗಮನ ತಂದೆ, ಪ್ರಯೋಜನ ಆಗಿಲ್ಲ. ಕಡೆಗೆ ಮತ್ತೆ ಲಾಸ್ಟಿಗೆ ನಂಗೆ ಹೇಳಿದ್ರು, ದೀಪಣ್ಣ ಕಾಣಿ ನಿಮ್ಗೆ ಕೊಡೋದಾದ್ರೂ ಕೊಡಿ, ಇಲ್ದಿನ ಬೇರೆ ಮಾಡ್ಕೊಳ್ತೇನೆ ಅಂತಕ್ಕಂಥದ್ದು. ಇದೇ ವಿಶ್ವನಾಥ್ ಪಡುಕೋಣೆಗೆ ಮೊನ್ನೆ ಮತ್ತೆ ಪುನಃ ಹೋಗಿ ಧಮಕಿ ಹಾಕಿದ್ದಾರೆ, ನಿನ್ನನ್ನು ಇನ್ನೊಂದು ಸಲ ಜೈಲಿಗೆ ಕಳಿಸ್ತೇನೆ ಹೇಳಿ. ವಿಶ್ವನಾಥ್ ಪಡುಕೋಣೆ ಟೀಮಿನಿಗೆ ಮೊನ್ನೆ ಹೇಳಿದ್ದಾರೆ, ನೀನು ಇನ್ನು ಹಣ ಮಾಡಿದರೆ ನಿಮ್ಮ ರೆಕಾರ್ಡ್ ಇದೆ ಅದ್ರ ಬಗ್ಗೆ, ಅವರು ಈ ಶಾಸಕರು ನಿನ್ನ ಜೈಲಿಗೆ ಕಳಿಸ್ತಾರೆ ಬಗ್ಗೆ ರೆಕಾರ್ಡ್ ಇದೆ ಅಂತ ಉಂಟು. ರೆಕಾರ್ಡ್ ಐದು ಹತ್ತು ನಿಮಿಷ ಮಾತಾಡಿದ್ದಾರೆ, ರೆಕಾರ್ಡ್ ಇದೆ. ವಿಶ್ವನಾಥ್ ಪಡುಕೋಣೆಯನ್ನ ಜೈಲಿಗೆ ಕಳಿಸ್ತೇನೆ ಹೇಳಿ. ಅವ ಜೈಲಿಗೆ ಹೋಗಿ ಬಂದವರಿಗೆ ಗೊತ್ತಿಲ್ಲ, ಅವು ಜೈಲಿಗೆ ಹೋಗಿ ಬಂದವರಿಗೆ ಗೊತ್ತಿಲ್ಲ, ಇವ್ರು ಯಾವುದೋ ಲೋಕದಾಗಿದ್ದಾರೆ. ನಾನು ಆಡಿರ್ತಕ್ಕಂಥ ಮಾತು ನಾನು ಪ್ರಮಾಣ ಪ್ರಮಾಣಕ್ಕೆ ಸರಿಯಾಗಿ ಮಾತಾಡ್ತಾ ಇರ್ತೀನಿ. ನಾನು ನನ್ನ ಸ್ವಾರ್ಥಕ್ಕಾಗಿ ನಾನು ಮಾತಾಡ್ತಾ ಇಲ್ಲ. ನಾನೇನು ನನ್ನ ನಾನು ಮುಂದಿನ ದಿವಸಗಳಲ್ಲಿ ನಾನು ಹೇಗೆ ಏನಾಗಬೇಕಂತ ನಾನು ಆಸೆ ಪಡುವುದಿಲ್ಲ. ದೇವರು ಕೊಟ್ಟಂಥ ವರವನ್ನು ಮಾತ್ರ ಸ್ವೀಕಾರ ಮಾಡ್ತೇನೆ. ದೇವರು ನನಗೆ ಏನು ಆಶೀರ್ವಾದ ಮಾಡ್ತದೆ ಅದನ್ನು ಮಾತ್ರ ಸ್ವೀಕಾರ ಮಾಡ್ತೇನೆ. ನಾನು ಎಮ್ ಎಲ್ ಎ ಆಗಬೇಕು, ಎಮ್ ಎಲ್ ಸಿ ಆಗಬೇಕು, ಎಂ ಪಿ ಆಗಬೇಕು. ನಾನು ಹಣೆಯಲ್ಲಿ ಬರೆದಿದ್ದೆ ತಪ್ಪಿಸ್ಲಿಕ್ಕೆ ಯಾರಿಗೂ ಸಾಧ್ಯ ಇಲ್ಲ. ಆದರೆ ಇದು ಯಾಕೆ ಮಾಡಿದರೆ ಕೇಳಿದ್ರೆ, ಎಲ್ಲರೂ ದೀಪ್ ದೀಪಕ್ ಕುಮಾರ್ ಶೆಟ್ಟಿ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಬೈಂದೂರು ವಿಧಾನಸಭಾ ಕ್ಷೇತ್ರದ ಟಿಕೆಟ್ ಕೇಳ್ತಾನೋ. ಇನ್ನೊಂದು, ಈ ಎಂ ಪಿ ಆರ್ ಬರುವಾಗ ನಾನೇ ಮುಂದಿರ್ತಲ್ಲ, ಇನ್ನು ಎಂ ಪಿ ಆರಿಗೆ ದೀಪಕ್ ಶೆಟ್ಟಿಗೆ ಸಂಬಂಧವನ್ನ ಇಲ್ಲಿಗೆ ಕೃತ ಮಾಡ್ಬೇಕಂತೇಳಿ, ಮುಗಿಸ್ಬೇಕಂತೇಳಿ, ಅದು ಒಂದು ರೀತಿಯ ಆಲೋಚನೆ. ಇಷ್ಟುವರೆಗೂ ಸಹ ಯಾವುದೇ ವಿಚಾರಗಳಲ್ಲಿ ನಮ್ಮ ಲೋಕಸಭಾ ಸದಸ್ಯರು ನಾನು ಬಿಟ್ಕೊಡ್ಲಿಲ್ಲ. ಈಗ ಏನಾಯ್ತು ನಂಗೆ ಗೊತ್ತಿಲ್ಲ. ಆ ಉಚ್ಚಾಟನೆ ಬಂದಾವಾಗ ಸಾವಿರಾರು ಫೋನ್ಗಳು ಬಂತು, ದೀಪಕ್ ಶೆಟ್ಟಿ ನಾವು ನಿಮ್ಮ ಒಟ್ಟಿಗಿದ್ದೇವೆ. ಪಾಪ ಹೆದರಿ, ಪಾಪ ಹೆದರಿಕೆ, ಸಣ್ಣ ಪುಟ್ಟ ಐದು ಲಕ್ಷ ಹತ್ತು ಲಕ್ಷ ಕೆಲ ಕೆಲಸ ಮಾಡುವವರು, ಎಮ್ ಎಲ್ ಎ ಲೆಟರ್ ಬೇಕಾದವರು ಬೇರೆ ಬೇರೆ ಇದ್ದಾರೆ. ಹೊಯ್ಗಿ ಕ್ವಾರಿಯರ್ ಪಾಪ ಅಲ್ಲಿ ಬತ್ತಾಗ, ಹೊಯ್ಗಿ ಕ್ವಾರಿಗೆ ಬತ್ತಾಗ, ಹೊಯ್ಗಿ ಕ್ವಾರಿಗೆ ಬತ್ತ ನನಗ. ಹೊಯ್ಗಿ ಕ್ವಾರಿಯ ವಿಚಾರದಲ್ಲಿ ನನ್ನ ರಾಜಕೀಯ ಇತಿಹಾಸದಲ್ಲಿ ನಾನು ಒಂದು ರೂಪಾಯಿ ಯಾರ ಹತ್ರ ಮುಟ್ಲಿಲ್ಲ. ನನ್ನ ಅಧಿಕಾರ ಇದ್ದಿತ್ತು ನನ್ನ ಹತ್ರ. ಸುಕುಮಾರ್ ಶೆಟ್ಟಿ ಅಧ್ಯಕ್ಷರಾಗಿದ್ದ, ಶಾಸಕರಾಗಿದ್ದವಾಗ ಐದು ವರ್ಷ ಸರ್ಕಾರ ಇತ್ತು, ಶಾಸಕರಿದ್ದರು, ಆವಾಗಲೂ ಹೋಗಿ ನಾನು ಎಲ್ಲಿ ಬಂದು ಬೇಕಾದ್ರೆ ಪ್ರಮಾಣ ಮಾಡ್ಲಿಕ್ಕೆ ರೆಡಿ ಇದ್ದೇನೆ. ನಾನು ಹೊಯ್ಗೆಯಲ್ಲಿ ನಂಗೆ ಇಂತಿ ಪ ಇಂತಿಷ್ಟು ಪರ್ಸೆಂಟ್ ಕೊಡಬೇಕು ಅಂತೇಳಿ. ಆದರೆ ಇವತ್ತು ಬೈಂದೂರಿನಲ್ಲಿ ಏಳು ಹೊಯ್ಗೆ ಕೊರೆ ಇದೆ. ಎಲ್ಲರದು ಕುಚ್ಚು ಕುಚ್ಚು ಹೋತಾ ಹೇ.
ಅಲ್ಲ, ಎಲ್ರದ್ದು ಅಂದ್ರೆ ಯಾರದ್ದು?
ಹಾ, ಎಲ್ಲರದನ್ನು ಹೇಳಿದರೆ ನಾನು ನಾನು ಯಾಕೆ ಹೇಳ್ತೇನೆ ಕೇಳಿದರೆ, ಇವತ್ತು ನಾನು ನೇರವಾಗಿ ಆಪಾದನೆ ಮಾಡ್ತಿರೋದು ಯಾರ ಮೇಲೆ ನಿಮ್ಗೆ ಗೊತ್ತಿದೆ ಇವತ್ತು ಅವರೇ.
ಎಲ್ರದ್ದು ಅಂದ್ರೆ ಯಾರದ್ದು?
ಇವತ್ತು ನಾನೇನು ಮಾತಾಡ್ತಿದ್ದೇನೆ, ಇವತ್ತು ಒಂದು ಒಂದು ಹೊಯ್ಗೆ ಕೋರಿಗೆ ಒಬ್ಬರಿಗೆ ತಿಂಗಳಿಗೆ ಐದು ಲಕ್ಷ, ಏಳು ಹೊಯ್ಗೆ ಕೋರಿಗೆ ಎಷ್ಟಾಯ್ತು ಒಂದು ಒಂದು ತಿಂಗಳಿಗೆ ಮೂವತ್ತೈದು ಲಕ್ಷ. ಅಲ್ಲ ಬರ ಇವರು ಈ ಬೈಂದೂರು ಕ್ಷೇತ್ರದ ಏನು ಬಂದ್ರು ಇವರಿಗೆ ಕೊಡ್ತಾರೆ ಪೂರ. ಇವತ್ತು ಹೊಯ್ಗೆಗೆ ಹದಿಮೂರು ಸಾವಿರ ರೂಪಾಯಿ ರೇಟ್ ಆದಂಗೆ ಒಬ್ರಿಗೆ ಐದು ಲಕ್ಷ, ಒಬ್ರಿಗೆ ಮೂರು ಲಕ್ಷ, ಒಬ್ರಿಗೆ ಎರಡು ಲಕ್ಷ, ಒಂದು ಲಕ್ಷ, ಇಪ್ಪತ್ತೈದು ಸಾವಿರ, ಐವತ್ತು ಸಾವಿರ, ಆ ದೋಣಿ ಈ ದೋಣಿ. ಅಂದ್ರೆ ನಾನು ಹೇಳ್ತಕ್ಕಂಥದ್ದು ಭ್ರಷ್ಟಾಚಾರಗಳು ಮಿತಿ ಮೀರ್ತಾ ಇದೆ ಕಣಿ ಇವತ್ತು. ನಾನೇನು ಬಹಳ ದೇವಲೋಕದಿಂದ ಎಳೆದು ಎಳೆದು ಬಂದಿರತಕ್ಕಂಥ ಸತ್ಯ ಹರಿಶ್ಚಂದ್ರ ಅಂತಲ್ಲ, ಒಳ್ಳೊಳ್ಳೆ ರಾಜಕಾರಣಿಗಳಿದ್ದಾರೆ. ಇವತ್ತು ಹಾಲಾಡಿ ಶ್ರೀನಿವಾಸ ಶೆಟ್ಟಿ ಇದ್ರು, ಏನು ಅವರು ಶಾಸಕರಾಗಿ ಯಾರದೇ ಒಂದು ರೂಪಾಯಿನ ಅವ್ರು ಮುಟ್ಲಿಲ್ಲ. ಪ್ರತಾಪ್ ಚಂದ್ರ ಶೆಟ್ಟರು ಅವರು ಒಂದು ರೂಪಾಯಿಯನ್ನು ಯಾವುದೇ ಇದರಲ್ಲಿ ಮುಟ್ಲಿಲ್ಲ. ಕೋಟಾ ಶ್ರೀನಿವಾಸ ಪೂಜಾರಿ ಅವರು ಅವರು ಯಾರ್ದು ಐದು ರೂಪಾಯಿ ಮುಟ್ಲಿಲ್ಲ. ನಾನು ಹೇಳ್ತಕ್ಕಂಥದ್ದು ನನ್ನ ಕಷ್ಟ ಇತ್ತಂದ್ರೆ ನಾನು ಭ್ರಷ್ಟಾಚಾರ ಮಾಡ್ಲಿಕ್ಕೆ ಹೋಗುದಾ, ಹಣ ಮಾಡಲಿಕ್ಕೆ ಹೋಗುದಾ? ನಮ್ಮ ಕಾರ್ಯಕರ್ತರ ಕತೆ, ಕಾರ್ಯಕರ್ತರು ನೋಡ್ಬೇಕಲ್ಲ, ಕಾರ್ಯಕರ್ತ ಇದಕ್ಕೆ ಜಾಸ್ತಿ ಕಷ್ಟ ಇರ್ತಲ್ಲ ಪಾಪ. ನಾನು ಇವತ್ತು ಹೇಳ್ತಾ ಇದ್ದೇನೆ, ಮಂಡಲಾಧ್ಯಕ್ಷರು ನಂಗೆ ಏನು ನೋಟಿಸನ್ನು ಕೊಟ್ಟಿದ್ದಾರೆ, ನಾನು ಜಿಲ್ಲೆ ಮತ್ತು ರಾಜ್ಯವನ್ನು ಸಂಪರ್ಕ ಮಾಡಿದವಾಗ ನನ್ನನ್ನು ಉಚ್ಚಾಟನೆ ಮಾಡ್ತಕ್ಕಂಥ ಅಧಿಕಾರ ಮಂಡಲಾಧ್ಯಕ್ಷರಿಗಿಲ್ಲ, ಬರುವುದೇ ಅವರ ವ್ಯಾಪ್ತಿಗೆ ಬರುವುದಿಲ್ಲ. ನನ್ನೆಲ್ಲ ಕಾರ್ಯಕರ್ತರಿಗೆ ನಾನು ಹೇಳಿದ್ದೇನೆ, ಹದಿಮೂರು ವರ್ಷಗಳಿಂದ ಬಿಜೆಪಿಯನ್ನು ಕಟ್ಟಿದ್ದೇವೆ. ಪಕ್ಷ ಯಾರ ಮನೆಯ ಆಸ್ತಿ ಅಲ್ಲ, ಯಾರ ಮನೆ ಆಸ್ತಿ ಅಲ್ಲದು. ಅಲ್ಲಿ ಏನು ಸಂಪನ್ಮೂಲ ಬರ್ಬೋದು ನೀವು ಹೇಳಿ. ನೀವು ಒಂದು ಜಲ್ ಜೀವನ್ ಮಿಷನ್ ಯಾರ್ಯಾರು ಎಷ್ಟೆಷ್ಟು ದುಡ್ಡು ಹೊಡ್ತಿರೋ ದಾಖಲೆ ಇದೆ ಜಲ್ ಜೀವನ್ ಮಿಷನ್ ದುಡ್ಡಲ್ಲಿ. ಇದೆಲ್ಲ ಇವತ್ತು ನಿಮ್ಗೆ ಪೂರ್ತಿ ಹೇಳೋದಿಲ್ಲ, ಐವತ್ತು ಪರ್ಸೆಂಟ್ ಮಾತ್ರ ಹೇಳ್ತಾ ಇದ್ದೇನೆ ನಿಮಗೆ. ಮುಂದಿನ ದಿವಸ ಮತ್ತೆ ನನ್ನ ಸುದ್ದಿಗೆ ಬಂದರೆ ಗ್ರಾಚಾರ ಗ್ರಾಚಾರ ಬಿಡಿಸ್ತಾರೆ, ಮಾತ್ರ ಬೇರೆ ಬೇರೆ ದಾಖಲೆ ಇದೆ ನಂತರ. ಇವರ ಭ್ರಷ್ಟಾಚಾರದ ದಾಖಲೆ ಸಾವಿರ ಸಾವಿರ ಇದೆ ನಂತರ. ಯಾರ್ಯಾರ ಯಾರ್ಯಾರ ಹತ್ರ ಎಷ್ಟೆಷ್ಟು ದುಡ್ಡು ಕಲೆಕ್ಷನ್ ಮಾಡಿದ್ದಾರೆ ನೋಡಿ, ಸಾಕ್ಷಿ ಸಮೇತ ಕೊಡ್ತಾರೆ. ನಾನು ಏನು ಏನ ಪಾಪ ಹೊರಗಿದ್ದರಿಗೆ ಗೊತ್ತಾಗ್ತಿಲ್ಲ, ಆ ಬೆಂಗಳೂರಿಗಿದ್ದರಿಗೆ, ಬೊಂಬಾಯಿಗಿದ್ದರಿಗೆ, ಬೇರೆ ಬೇರೆ ಜಿಲ್ಲೆಗೆ, ಹೊರದೇಶದರಿಗೆ, ಓ ಇವ್ರು ಏನೋ ಮಾಡ್ತಾರೆ ನೋಡಿ, ಪಾಪ ಕಾಲಿಗಿಲಿ ಬೆಟ್ಟ ಹಾಕುದಿಲ್ಲ, ಅಣ್ಣ ತಮ್ಮ ಅಂತ ಹೇಳುದು, ಹಿಂದಿನ ಚೂರಿ ಹಾಕುದಲ್ಲ. ವಾಟ್ಸಪ್, ಇವರೆಲ್ಲ ವಾಟ್ಸಪ್ ನಾಯಕರ, ಫೇಸ್ಬುಕ್ ನಾಯಕರ. ಇವತ್ತು ಗೊತ್ತಿಲ್ಲ ಎಲ್ಲ ಮನೆ ಕಾರ್ಯಕರ್ತರ ಮನೆ ಗೊತ್ತಿಲ್ಲ, ಕಾರ್ಯಕರ್ತರ ರಸ್ತೆ ಗೊತ್ತಿಲ್ಲ, ಯಾರ ದಣಿ ಗೊತ್ತಿಲ್ಲ. ಇವತ್ತು ಬರೀ ಫೇಸ್ಬುಕ್. ಅವ್ರು ಒಟ್ಟಿಗೆ ಯಾರು ಹತ್ತು ಫೇಕ್ ಐಡಿಯವು. ಇವತ್ತು ಕಣೆ ಯಾರು ನಾವು ನಾವು ಫೇಸ್ಬುಕ್ ಯಾಕೆ ಸೈ ನಾಲ್ಕೈದು ಆರು ಫೇಕ್ ಐಡಿಯರ್ ಬಂದ್ಬಿಟ್ರು.
ಫೇಕ್ ಐಡಿನೇ ಇರೋದು, ಘನಸ್ಥರು ಒಬ್ಬರು ಇಲ್ಲ. ಈ ಬೈಂದೂರು ಉತ್ಸವ ಅಂತಕ್ಕಂಥದ್ದು ದುಡ್ಡು ಮಾಡಲಿಕ್ಕೆ ಇರುವಂಥ ಒಂದು ವ್ಯವಸ್ಥೆ ಬಿಟ್ಟರೆ ಇದು ಜನರಿಗೆ ಏನೂ ಏನೂ ಪ್ರಯೋಜನ ಇಲ್ಲ. ಕಿಶೋರ್ ಕುಮಾರ್ ಅವ್ರನ್ನ ಉಚ್ಚಾಟನೆ ಮಾಡ್ರೆ ಒಂದು ವರ್ಷಕ್ಕೆ ಜಿಲ್ಲಾಧ್ಯಕ್ಷರ ಇಲ್ಲಿ ಅವರು. ರಾಜೇಶ್ ಕಾವೇರಿನ ಉಚ್ಚಾಟನೆ ಮಾಡ್ರ ಮಂಗಳೂರಿನ ಸಭಾ ಪ್ರಭಾರಿ ಇಲ್ಲ. ಮುಂದಿನ ದಿವಸಗಳಲ್ಲಿ ನಾನು ಏನೋ ಆಗ್ಬೋದು ಬಿಜೆಪಿಯಲ್ಲಿ. ಇವ್ರದ್ದೆಲ್ಲ ಈ ಈ ಈ ಪತ್ರ ಇತ್ತಲ್ಲ ಕಸದ ಪಟ್ಟಿಗೆ ಹಾಕಿ ಕೇಮರ್ಲ ಇದನ್ನ ಆ ಬೈತ ಬೈಂದೂರು ರೈತರ ಹೋರಾಟಕ್ಕೆ ಇವ್ರದ್ದೊಂದು ರೀತಿಯ ಸಾಧನೆ ನಮ್ಗೆ ಅರ್ಥ ಆಗುತ್ತೆ ಸ್ವಲ್ಪ. ಇಂಡೈರೆಕ್ಟ್ಲಿ ಆಗಿ ಬೈಂದೂರು ಗ್ರಾಮೀಣ ಪ್ರದೇಶಗಳನ್ನ ಗ್ರಾಮ ಪಂಚಾಯತ್ ಮಾಡಬಾರ್ದು ಹೇಳಿ ಇಂಡೈರೆಕ್ಟ್ಲಿ ಆಗಿ ಅವರ ಕುಮ್ಮಕ್ಕಿದೆ ಅಂತ ಹೇಳಿ ನಾನು ಈ ಸಲ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅದಾಗಬಾರ್ದು ಅಂತ. ಮೊನ್ನೆ ಚುನಾವಣೆ ಪಟ್ಟಣ ಪಂಚಾಯತ್ ಚುನಾವಣೆ ಆಗ್ತದೆ, ಇವರಿಗೆ ಏನು ಮಾಡೋಕ್ಕಾಗ್ತಿಲ್ಲ ಹೊರಟಾರೆ ಇವರು. ಆದರೆ ನಮಗೆ ಪಟ್ಟಣ ಪಂಚಾಯತ್ ಚುನಾವಣೆ ಮುಂದಾಗಲಿಕ್ಕೆ ನಮ್ಗೆ ಅವಕಾಶ ಆಯ್ತು. ನಮಗೆ ನಾವು ರೈತರು ಎಲ್ಲಿ ಹೋಗ್ತಾರೆ ನಾವು ಅಲ್ಲಿ ಎರಡು ಮಾಡುವಂಥದ್ದು, ಟೀಮನ್ನು ಒಡೆಯುವಂಥದ್ದು ಫಸ್ಟ್, ಅಂದರೆ ಸಂಘಟನೆಯನ್ನು ಕುಗ್ಸ್ತಕ್ಕಂಥದ್ದು. ಯಾಕೆ ನಿಮ್ಗೆ ಅರ್ಥ ಆಗ್ತಿಲ್ಲ ಈಗ ನೋಡಿ, ನಾವು ಬೈಂದೂರು ಪಟ್ಟಣ ಪಂಚಾಯತಿಗೆ ಸಂಬಂಧಪಟ್ಟಾಗಿ ಹೋರಾಟವನ್ನು ಮಾಡ್ತೀವಿ. ಇಲ್ಲಿ ನಮ್ಮನ್ನು ಮುಗಿಸೋದವ್ರ ಹೋರಾಟ ಮುಂದೆ ಹೋಗ್ಲಿ ಬಿಡುವುದಿಲ್ಲ ಕೆಲವು ರಾಜಕಾರಣಿಗಳು. ಆ ಸಮಸ್ಯೆ ಆಗ್ಬಿಟ್ರೆ ಬೇರೆ ಯಾವ ಸಮಸ್ಯೆಯೂ ಇಲ್ಲ. ನಾಳೆಗೂ ಸಹ ಬೈಂದೂರಿನ ವರಾಯ ಯೋಜನೆಯಲ್ಲಿ ಬಲದಂಡೆ ಯೋಜನೆ ಅದು ಆಗಬೇಕು ಅಂತಕ್ಕಂಥ ಆಗ್ರಹವನ್ನು ಇವತ್ತು ಮಾಡ್ತೇನೆ. ಮುಂದಿನ ದಿವಸಗಳಲ್ಲಿ ನಾನು ಅದಕ್ಕೆ ಅದರ ಪರವಾಗಿ ನಿಲ್ತೇನೆ ಅಂತಕ್ಕಂಥ ಮಾತನ್ನು ಹೇಳ್ತೇನೆ. ನನ್ನ ಬೈಂದೂರು ಕ್ಷೇತ್ರದಲ್ಲಿರ್ತಕ್ಕಂಥ ಎಲ್ಲ ಬಿಜೆಪಿಯ ಕಾರ್ಯಕರ್ತರಿಗೆ ವಿನಂತಿಯನ್ನು ಮಾಡ್ತಿದ್ದೇನೆ, ನೀವೇನು ಹೆದರ್ಕೊಳ್ಬೇಡಿ. ನಾನು ಬಿಜೆಪಿ, ನೀವು ಬಿಜೆಪಿ, ಮುಂದೆ ನಾವು ಬಿಜೆಪಿ, ನಾವೆಲ್ಲ ಒಟ್ಟಿಗೆ ಹೋಗುವ. ನೀವು ಯಾರು ಹೆದರ್ಕೊಳ್ಬೇಡಿ. ಇಪ್ಪತ್ತೆಂಟಕ್ಕೆ ಬಂದು ನಿರ್ಧಾರ ಮಾಡುವ ಏನಂದೇಳಿ ಇಪ್ಪತ್ತೆಂಟಕ್ಕೆ ಯಾರಿಗೆ ಶಾಸಕರ ಟಿಕೆಟ್ ಕೊಡಬೇಕಂತ ಹೇಳಿ ಆವಾಗ ನಾವು ಕಾರ್ಯಕರ್ತೆಲ್ಲ ಒಳ್ಳೆ ನಿರ್ಧಾರ ಮಾಡುವ. ನೀವೆಲ್ಲ ನೆಮ್ಮದಿಯಿಂದ ಇರಿ. ದೀಪಕ್ ಕುಮಾರ್ ಶೆಟ್ಟಿ ಬಿಜೆಪಿಯಲ್ಲಿ ಇರ್ತಾರೆ, ನೀವೇನು ತಲೆ ಕೆಡಿಸ್ಕೊಳ್ಬೇಡಿ. ನನ್ನನ್ನು ಉಚ್ಚಾಟನೆ ಮಾಡಲಿಕ್ಕೆ ಇವರಿಗೆ ಅಧಿಕಾರ ಇಲ್ಲ.
ಉತ್ತಮ ಸಂಸ್ಕಾರಯುತ ಶಿಕ್ಷಣದೊಂದಿಗೆ V S S English medium C B S E school, Udupi Muddur. ನರ್ಸರಿಯಿಂದ ಹತ್ತನೇ ತರಗತಿವರೆಗೆ ಶಿಕ್ಷಣದ ಜೊತೆಗೆ ಐದರಿಂದ ಹತ್ತನೇ ತರಗತಿವರೆಗಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಉತ್ತಮ ಹಾಸ್ಟೆಲ್ ಸೌಲಭ್ಯವೂ ಇದೆ. ನಿಮ್ಮ ಮಕ್ಕಳ ಪ್ರವೇಶಾತಿಗಾಗಿ ಈ ಸಂಖ್ಯೆಗೆ ಕರೆ ಮಾಡಿ.